ಈ ದೇಹ ಆಗಲೇ ಒಂದು ಸಲ ಕೊಟ್ಟ ಮೇಲೆ ಈ ಮಾಂಸಖಂಡಕ್ಕೆ ಇನ್ನೇನಿದೆ, ಒಬ್ಬ ಉಣ್ಣರೇನೋ ಸಾವಿರ ಜನ ಉಂಡ್ರೇನೋ ಅಂದ್ಬಿಟ್ಟು she started selling her flesh and blood for every anna of that village fellow, and she earned money and she erected that particular lake. ಅದನ್ನು ಅವಳು ಕಟ್ಟಿದ್ದು ಅಂಥ ಒಂದು ತನ್ನ ಇದನ್ನೆಲ್ಲ ಕೊಟ್ಟು. ಆದರೆ ಇಲ್ಲಿ ಪ್ಯಾಥೆಟಿಕ್ ಏನು ಅಂತಂದರೆ, ಎಲ್ಲರಿಗೂ ನಮಸ್ಕಾರ. ಬಹುಶಃ ಇಂದಿನ ದಿನವೇ ಶುಭ ದಿನವು ನನಗೆ. ಯಾಕೆ ಅಂತಂದರೆ ಯಲ್ಲಪ್ಪ ರೆಡ್ಡಿಯವ್ರ ಜೊತೆ ನಾನು ಬಹಳ ವರ್ಷಗಳ ಹಿಂದೆ ಬಹಳ ಸುದೀರ್ಘ ಕಾಲದಲ್ಲಿ ನಮ್ಮ ಅವರ ಒಂದು ಸಂಪರ್ಕ, ಒಂದು ಸಹಚಿಂತನೆ ಮತ್ತು ಸಹಕೈಂಕರ್ಯ ಮತ್ತು ಸಹ ಚಟುವಟಿಕೆಗಳಲ್ಲಿ ಪಾಲ್ಗೊಂಡಿದ್ವಿ. ಆದರೆ ಮಧ್ಯದಲ್ಲಿ ಬಹುಶಃ ನಾನು ನ್ಯಾಷನಲ್ ಕಾಲೇಜ್ನಲ್ಲಿ ಪ್ರಿನ್ಸಿಪಲ್ ಆಗಿ ರಿಟೈರ್ಡ್ ಆದಮೇಲೆ ನನ್ನದೇ ಆದ ಒಂದು ಸಂಸ್ಥೆ ಕಟ್ಟಕ್ಕೆ ಹೋದಾಗಲೂ ಕೂಡ ಅವರು ನಮ್ಮ ಜೊತೆ ಬಂದು ಆ ಪರಿಸರನೆಲ್ಲ ನಮ್ಮ ಜೊತೆ ಬಹಳ ವೀಕ್ಷಣೆ ಮಾಡಿ ಅದ್ರ ಬಗ್ಗೆ ಎಲ್ಲ ಬಹಳ ಸುದೀರ್ಘವಾಗಿ ಮಾತಾಡಿ ನಮಗೆ ಮಾರ್ಗದರ್ಶಿಯಾಗಿದ್ದಾರೆ. ಆದರೆ ಇವತ್ತು ನಾನು ಇನ್ವೈಟಿಯಾಗಿ ಬಂದೆ, ಸ್ಪೆಷಲ್ ಇನ್ವೈಟಿಯಾಗಿ ಬರಲಿಲ್ಲ. ಅಂದರೆ I have to talk about the book or I have to really talk about his activities ಅಂತಲ್ಲ. ಬಟ್ ಆದರೆ I would like to share certain feelings which I have developed because of him about the environment. ನನ್ನ thesis environmental awareness and ahimsa, which I got it from Mysuru University. ಅದನ್ನು ಮಾಡೋವಾಗ I did it at the age of fifty three when I was the principal. So first person to contact was Doctor Yellappa Reddy ಅವರು. ಯಾಕೆಂದರೆ ನನಗೆ ಅವ್ರ ಬಗ್ಗೆ, ಅವರ ಸರ್ಕಾರದಲ್ಲಿ ಹುದ್ದೆಯನ್ನು ಬಹಳ ಪ್ರಾಮಾಣಿಕವಾಗಿ ನಿಷ್ಪಕ್ಷವಾಗಿ ನಿರ್ವಹಿಸಿದಾಗ ಅವರಿಗೆ ದೊರೆತಂಥ ಒಂದು ಮನ್ನಣೆ ಅನ್ನೋದಕ್ಕಿಂತ ಒಂದು ನಿರಾಕರಣೆ ನನ್ನನ್ನು ಯಾವಾಗಲೂ ಕಾಡ್ತಾ ಇತ್ತು. ಅವರು ಎಷ್ಟು ಧೀ ದಿಟ್ಟ ಹೆಜ್ಜೆ ಇಟ್ಟು ತನ್ನ ಒಂದು ಉದ್ಯೋಗಕ್ಕಿಂತ ಅವರ ಒಂದು ನಿಲುವನ್ನು ನಾನು ಸಮಾಜಕ್ಕೆ ಕೊಡಬೇಕು ಅಂತ ಬಂದದ್ದು ಯಾವಾಗಲೂ ಇತ್ತು. ನಾನು ಸ್ವಲ್ಪ ಸ್ಟ್ರೈಟ್ ಫಾರ್ವರ್ಡ್ ಆಗಿ, ಬಹುಶಃ ವೆಂಕಟೇಶ್ವರ ರೆಡ್ಡಿಯವರೆಲ್ಲ ಗೊತ್ತು ಅವರಿಗೆ, ಇಲ್ಲಿ ಅಷ್ಟು ಹೆಚ್ಚಿನ ಜೊತೆ ಆಗಲಿ ಎಲ್ಲರ ಜೊತೆನೂ ಮುಖಕ್ಕೆ ನೇರ ನೇರ ಮಾತಾಡೋ ಅಂಥವಿ ಅಂಥವರಿಗೆ ಬಹುಶಃ ಯಲ್ಲಪ್ಪ ರೆಡ್ಡಿಯವರು ಒಂದು ರೀತಿನಲ್ಲಿ ಮತ್ತಷ್ಟು ಶಕ್ತಿಯಾಗಿ ಸಿಗ್ತಾರೆ ಅಂತ ನನಗನ್ಸುತ್ತೆ. ಫಸ್ಟ್ ಟೈಮ್ ಅವರು ನಾನು ಪರಿಸರದ ಬಗ್ಗೆ ಮಾತಾಡೋವಾಗ, ನೀವೊಂದು ಕೆಲಸ ಮಾಡಿಮ್ಮ, ನಾನು ಮಂಡ್ಯಕ್ಕೆ ಹೋಗ್ತಾ ಇದ್ದೀನಿ. ಅವಾಗ ಆ ಸ್ಟೇಟ್ ಫ್ಯಾಕ್ಟ್ರಿನಲ್ಲಿ ಎಫ್ಲುಯೆನ್ಸಸ್ ಎಲ್ಲ ಬಿಡ್ತಾಯಿದ್ರು ಅಲ್ಲಿ ಕೆರೆಗೆ.
ಅಲ್ಲಿ ಸುಮಾರು ಕೆರೆಗಳಿದ್ವು. You come with me, you have a personal experience ಅಂತಂದರು. ನಂಗೆ ಆಶ್ಚರ್ಯ ಆಯಿತು. ಆಮೇಲೆ ಬರ್ತೀನಿ ಸರ್ ಅಂತಂದೆ. ಅಲ್ಲಿ ಹೋದ್ವಿ, ಅಲ್ಲಿ ಅವರು ಒಂದಷ್ಟು ಜನ ಗುಂಪನ್ನು ಕಟ್ಕೊಂಡು ಅಲ್ಲಿ ಕೂತ್ವಿ. ಅದನ್ನೆಲ್ಲ ಇದು ಮಾಡಬಾರ್ದು, ಅಲ್ಲಿ ಬಿಡಬಾರ್ದು, ಕೆರೆಗಳು ಹಾಳಾಗುತ್ತೆ, ಕೆಮಿಕಲ್ಸ್ ಎಲ್ಲ ಬಂದರೆ ನೀರು ಯಾರು ಕುಡಿಯೋದು, ಪಶು ಪ್ರಾಣಿಗಳಿಗೆ. ಇದು getting on to the work personally ಅನ್ನೋದಕ್ಕಿಂತ ಕಾನ್ಕ್ರೀಟ್ ವರ್ಕ್ ಮಾಡೋರು ಬಹಳ ಕಡಿಮೆ ನಮ್ಮಲ್ಲಿ. ನಾನು ಅಷ್ಟ್- ನಾವು ಎಲ್ಲ ಅಷ್ಟೇ, ಇವಾಗ ಪರಿಸರ ಹಾಳಾಯಿತು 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 ಅಂತೀವಿ. ಬಹುಶಃ ಈಗ ಸಭಾಂಗಣದಲ್ಲಿ ನಾವೆಲ್ಲ ಒಂದು ಸ್ಟ್ಯಾಟಿಸ್ಟಿಕ್ಸ್ ತಗೊಂಡ್ರೆ ಎಲ್ಲರ ಮನೆಯನ್ನು ಎಲ್ಲರೂ ಒಂದು ಹತ್ತಾರು ಮನೆಗಳನ್ನ ಇಟ್ಕೊಂಡಿರ್ತೀವಿ. ಸುಮ್ಮನೆ ಮಾತಾಡ್ತೀವಿ ನಾವು ಅಷ್ಟೇ. ಬಟ್ are we following ಅಂದಾಗ ಇಂಟ್ರಾಸ್ಪೆಕ್ಷನ್ ಮಾಡಲ್ಲ ನಾವು. ಎಕ್ಸ್ಟರ್ನಲ್ ಇನ್ಪುಟ್ಸ್ನ ಇಟ್ಕೊಂಡು ಇಂಟರ್ನಲ್ ಜರ್ನಿ ಇಲ್ಲದೇ ಮಾತಾಡ್ಕೊಂಡು ಹೋಗ್ತೀವಿ. This is what is happening today ಅಂತ ನನಗೆ. ಸೊ ಆವಾಗ ನಾನು ಕೇಳಿದಾಗ, ಅವಾಗ ತಾನೇ ಈ ಅಕ್ವಾಗಾರ್ಡ್ ವಾಟರ್ಗಳು ಬರ್ತಾಯಿತ್ತು. ಅವಾಗ ಅವ್ರು ಹೇಳಿದ್ರು, ನೀನು ಪರಿಸರದ ಬಗ್ಗೆ ನೀನು ಸಂಶೋಧನೆ ಮಾಡ್ತೀಯ ಅಂತಂದರೆ ನೀ ಖಂಡಿತ ಮಂಡ್ಯದಲ್ಲಿ ಒಂದು ಕೆರೆ ಇದೆ, ನೀನು ಅಲ್ಲಿ ಹೋಗಲೇಬೇಕು, ನಾನು ನೀನು ಬೇಕಾದ್ರೆ ಕರ್ಕೊಂಡು ಹೋಗ್ತೀನಿ. ಯಾರು ಇಷ್ಟು ಯಾವ ಪ್ರೊಫೆಸರ್ಸು ಗೈಡ್ ಮಾಡಲ್ಲ ಈ ಥರ ಪ್ರಾಕ್ಟಿಕಲಾಗಿ. Who will guide? I had my p- guide in Mysore University. He used to always say, you refer this, you refer that. But I said, I have already referred. But they used to simply say, this is not required, that is why it is not required, why what should be there ಅಂತ ಹೇಳೋದು ಇವತ್ತಿಗೂ ನಾವು ಮಕ್ಳಿಗೂ ಹೇಳ್ತಾ ಇಲ್ಲ, ನಮಗೂ ನಾವು ಹೇಳ್ಕೊಳ್ತಾ ಇಲ್ಲ. We only talk about the superficial factors. But ಆ ವಿಷಯದಲ್ಲಿ ನಮ್ಮ ಯಲ್ಲಪ್ಪ ರೆಡ್ಡಿ ಅವ್ರ ಮನೆಗೆ ಹೋಗ್ತಾ ಇದ್ದೆ ನಾನು. I think Jyothi Reddy was was also with us. I think she was already married, I suppose, when I went came to your house. ಆವಾಗ ಬಂದು ಕೂತ್ಕೊಂಡು ಗಂಟುಗಟ್ಟಲೆ ಮಾತಾಡೋರು. ಬಹುಶಃ ಬಹಳ ಇನ್ಪುಟ್ಸ್ ನಾನು ಅವ್ರ ಹತ್ರ ತೊಗೊಂಡಿದ್ದೀನಿ. ಅಹಿಂಸಾ ಬಗ್ಗೆ ಬರಿಬೇಕಾದ್ರೆ, I am a basically a philosophy oriented person. So my subject is also philosophy, though I was a science post graduate. ಆವಾಗ ಅವ್ರು ಹೇಳಿದ ಈ ಸೈನ್ಸು, ಈ ಫಿಲಾಸಫಿ, ಈ ಸ್ಪಿರಿಚುಯಾಲಿಟಿ ಮೂರು ಹೇಗೆ ಬ್ಲೆಂಡ್ ಮಾಡ್ಬೋದು ಒಂದು ಸಬ್ಜೆಕ್ಟ್ನ ನಾವು ಅರ್ಥ ಮಾಡಿಕೊಂಡು ಪರಿಸರದಲ್ಲಿ ನಾವು ಮಾಡಬೇಕಾದ್ರೆ. ಆಗ ಅವರು Soolekere ಅಂತ ಅದ್ರದ್ದು ಹೆಸರು, ಅಲ್ಲಿಗೆ ಕರ್ಕೊಂಡು ಹೋದರು ನನಗೆ. ನಿಜವಾಗ್ಲೂ very interesting. It's a very big, I think area was very huge. ಎಷ್ಟು ಸಿಕ್ಸ್ಟಿ ಫೋರ್ ಎಷ್ಟು ಸರ್ ಅದು? ಇನ್ನೂರ ಇಪ್ಪತ್ತು ಎಕರೆದಷ್ಟು. ಆಮೇಲೆ ಕೆ ಆರ್ ಎಸ್ ಡ್ಯಾಮ್ ಬರೋಕ್ಕೆ ಮುಂಚೆ all around Mandya district and other villages was it was catering to the irrigation, agriculture. Look at the thing. ನಾವು ಸುಮ್ಮನೆ ಮಾತೆ ಅಂತ ಪೂಜೆ ಮಾಡ್ತೀವಿ. ಇವತ್ತಿಗೂ ನನಗೆ, ನಾನಂತೂ ಅವ್ರಿಗೂ ಗೊತ್ತು, even the way I write also is not a very polished writing. The way I talk also is not to please anybody. I have to be convinced first what I am doing is right or wrong instead of advising others.
ಆವಾಗ ಹೋದ್ವಿ, ಅವ್ರು ಹೇಳಿದ್ರು, ನೋಡಮ್ಮ ಈ ನೀರನ್ನು ಒಂಚೂರು ತೊಗೊಂಡೋಗಿ ಮನೇಲಿ ಇಟ್ಟು ನೋಡು, ಒಂದು ಬಾಟ್ಲಲ್ಲಿ ಎಷ್ಟು ವಾರ ಆದರೂ ಇಡು, ನೀನು ಮುಚ್ಬಿಡು, ಬ ಭದ್ರವಾಗಿ ಮುಚ್ಬಿಟ್ಟು ಇಟ್ಬಿಡು, ಎಷ್ಟು ಪ್ಯೂರ್ ಆಗಿರುತ್ತೆ. ಆಕ್ವಾಗಾರ್ಡೋ ಯಾವುದೋ ಬರುತ್ತಲ್ಲ ಫಿ ಫಿಲ್ಟ್ರು, ಅದ್ರ ನೀರು ಹಿಡಿದು ಇಟ್ಟಿರು, ಎರಡೂ ನೋಡಮ್ಮ ಅಂದರು. This a practical education for me to do the research, understand. I think he's a big professor of professors and thinker of thinkers and ultimate environmentalist. Ultimate environmentalist ಅವರು. ಅವಾಗ ಬಂದು ನೋಡ್ತೀನಿ, ಈ ಆಕ್ವಾಗಾರ್ಡಲ್ಲಿರೋ ನೀರು it is becoming polluted. But the ನೀರು ಫ್ರಮ್ the Soolekere ತಂದ್ವಲ್ಲ, ಅದು ಭಾಳ ಇದೆ. ಅವಾಗ ಅವ್ರಂದರು, ಇದ್ರ ಬಗ್ಗೆ ನೀನು ಸಂಶೋಧನೆ ಮಾಡಲೇಬೇಕು ಅಂತಂದು. He insisted me to do ಸಂಶೋಧನೆ. I didn't do any research. He asked me to go. Then ಆವಾಗ ಶಿವಲಿಂಗಯ್ಯ ಇದ್ದರು, pollution control board chairman Shivalingaiah ಇದ್ದರು. ಅವಾಗ ಇವ್ರು ನನ್ನ ಶಿವಲಿಂಗಯ್ಯ ಅವ್ರ ಹತ್ರ ಕರ್ಕೊಂಡು ಹೋಗಿ, ನಮ್ಮ Geeta Ramanujam ಮಂಡ್ಯಕ್ಕೆ ಬರ್ತಾರೆ, ಅವ್ರಿಗೆ ನೀವೆಲ್ಲ ವ್ಯವಸ್ಥೆ ಮಾಡಿಕೊಡ್ಬೇಕು, ಅವರಲ್ಲೇ ಇದ್ದು ರಿಸರ್ಚ್ ಮಾಡ್ತಾರೆ Soolekere ಬಗ್ಗೆ ಅಂತೆಲ್ಲ ಹೇಳಿ, ಅವರೂ ಬಂದು, ಯಾರು ಬರ್ತಾರೆ ಹೇಳಿ, ಹೀಗೆ ತಗೊಳ್ತಾಳೆ ಕ್ರೆಡಿಟು, ನನಗೆ ಯಾಕೆ ಅನ್ನೋದೇ ಈಗಿನ ಜನಗಳಿಗೆ, ಕ್ರೆಡಿಟ್ ಕ್ರೆಡಿಟ್ ಅಂತಲೇ ಇರ್ತಾರೆ. ಆವಾಗ ನಾನು ಅಲ್ಲಿ ಹೋಗಿ, ಅವರು ಶಿವಲಿಂಗಯ್ಯನವರು ಕೂಡ ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ ಚೇರ್ಮನ್ ಆಗಿರೋ ಅವ್ರ ಮಾತಿಗೆ ಹಾಗೆ ಶರಣಾಗತಿಯನ್ನು ಮಾಡಿ ಬಂದು ಅಲ್ಲಿ ನಮಗೆ ಎಲ್ಲ ವ್ಯವಸ್ಥೆಯನ್ನು ಮಾಡಿಕೊಟ್ಟು, ನಾವು ಅಲ್ಲಿ ಐದು ದಿವಸ ತಂಗಿದ್ವಿ. ಇಡೀ ವಿಲೇಜನ್ನ ಸುತ್ತಾಡಿ ಸಂಶೋಧನೆ ಮಾಡಿ ಬಂದಾಗ ಆ ಕೆರೆನ ಒಂದು ಹೆಣ್ಣು ಮಗಳು ಬರದಲ್ಲಿ, ಆಗ ಅದು ಬ್ರಿಟಿಷರ ಕಾಲ ಅದು, ಆದರೆ ಮಹಾರಾಜರು ಪ್ರಿವಿ ಪರ್ಸದ ಪ ಪವರೆಲ್ಲ ಕಳ್ಕೊಂಬಿಟ್ಟಿದ್ರಂತೆ. ಆ ಕೆ ಆ ಊರಿಗೆ ಬರ ಬಡ್ದಿತ್ತಂತೆ. ಅದು ಕ್ಷಮ ಹೆಂಗೆ ಅಂದರೆ ಎಲ್ಲ ಜನರು ಹಳ್ಳಿ ಬಿಟ್ಟು ಹೋಗ್ತಾ ಇದ್ರಂತೆ. ಆವಾಗ ಒಬ್ಬರು ಬಹಳ ಪಟೇಲನ ಮನೆಯಲ್ಲಿ ಕೆಲಸ ಮಾಡ್ತಿದ್ದವರು, ಅವರೂ ಊರು ಬಿಡಬೇಕಾಗಿ ಬಂತು. ಆಗ ಹೆಣ್ಣು ಮಗಳನ್ನು ಒಂದಷ್ಟು ಹತ್ತು ಐದು ಬ ಭತ್ತದ ಮೂಟೆಗೆ, ರಾಗಿ ಮೂಟೆಗೆ ಮಗನನ್ನು ಕಂಕ್ಳಲ್ಲಿಟ್ಕೊಂಡು ಮಗಳನ್ನು ಅವ್ರಿಗೆ ಮಾರು ಹೋದ್ರಂತೆ. ಆ ಹೆಣ್ಣು ಮಗಳನ್ನು ಆ ಪಟೇಲ, ಮಹಾಭಾರತ ಅಲ್ಲ ರೀ, ರಾಮಾಯಣ ಅಲ್ಲ, ಎಂದೆಂದಿಗೂ ಇಂಥ ಕತೆಗಳೆಲ್ಲ ನಡೀತಾನೇ ಇರುತ್ತೆ. ಯಾವುದೂ ಏನೋ ಇವತ್ತು ನಡೀತು ಅವತ್ತು ನಡೀಲಿಲ್ಲ ಅಂತಲ್ಲ, ಇವತ್ತು ನಮ್ಮ ನೋಟಿಸಿಗೆ ಬರ್ತಾ ಇದೆ, ಅವತ್ತು ಅದು ಒಂದು ಕಥೆಯಾಗಿ ಉಳಿತಷ್ಟೆ. ಆಗ ಆ ಹೆಣ್ಣು ಮಗಳನ್ನು ಅವನು ತನ್ನ ಒಂದು ಸ್ವಂತಕ್ಕೆ ಬಳಸ್ಕೊಂಡು ಮತ್ತೆ ಅವಳು ಅವಳಿಗೆಲ್ಲ ತನ್ನ ಆಸ್ತಿಯನ್ನೆಲ್ಲ ಅಷ್ಟು ಇಷ್ಟೆಲ್ಲ ಕೊಟ್ಟು ಆ ಊರಿಗೆ ಅವಳನ್ನು ಸೂಳೆಯಾಗಿಟ್ಟಿದ್ದಾಗ ಬರ ಮತ್ತೆ ಬಡಿಯುತ್ತೆ.
ಮತ್ತೆ ಬಡ್ದಾಗ ಈ ಊರು ಜನ ಎಲ್ಲ ಹೋಗಿ ಪಟೇಲನ್ ಕೇಳ್ತಾರೆ, ಒಂದೇ ಒಂದು ಕೆರೆ, ನೀನು ಅಷ್ಟು ದೊಡ್ಡ ಬಾವಿ ಮನೆ ಒಳಗೆ ಇಟ್ಕೊಂಡಿದ್ದೀಯಾ, ನಮ್ಮನ್ನೊಳಗೂ ಬರಕ್ಕೆ ಬಿಡಲ್ಲ, ಒಂದೇ ಒಂದು ಕೆರೆ, ಇವರ ಇಳಿಜಾರು ಪ್ರದೇಶವಾಗಿತ್ತಂತೆ ಅದು. ಅದನ್ನು ಕೂಡ ನಾವು ಸಂಶೋಧನೆ ಮಾಡಿದ್ವಿ, ನಾನು ಯಲ್ಲಪ್ಪ ರೆಡ್ಡಿ ಅವರು, ನಿಜವಾಗ್ಲೂ ಇದೆಲ್ಲ ನಿಜಾನ ಸುಳ್ಳ ಅಂತನ್ಬಿಟ್ಟು. ಆಗ ಅದು ಇಳಿಜಾರಾಗಿದ್ದ ಜಾಗದಲ್ಲಿ ಮಾಡಬೇಕು ಅಂತ ಕೇಳಿದ್ರಂತೆ. ಆಗ ಇಲ್ಲ, ಅವನು ನನಗೇನು ಇವಾಗ ಇರೋ ಮೂರು ಸಾವಿರ ಕೆರೆಗಳೇ ಬ್ರಿಟಿಷರು ಸೆಂಟ್ರಲೈಸ್ ಮಾಡಿದ್ದಾರೆ, ಅಗ್ರಿಕಲ್ಚರ್ನ ಡಿಸ್ಕರೇಜ್ ಮಾಡೋಕ್ಕೆ ಅವ್ರು ಮಾಡಿದ್ದಾರೆ, ನಮ್ಮ ಎಕಾನಮಿನ ನಾವು ಕಡಿಮೆ ಮಾಡೋಕ್ಕೆ ಅವ್ರು ಮಾಡಿದ್ದಾರೆ, ನಾವೇ ನಮ್ಮ ಕೆರೆ ಮೇಲೆ ನಮಗೆ ಅಧಿಕಾರ ಇಲ್ಲದೆ ಇದ್ದಾಗ ನಾವ್ಯಾಕೆ ಕೆರೆ ಮಾಡಬೇಕು ಅಂತ ಹೇಳಿ, ಅದಕ್ಕೆ ಹೂಳು ತೆಗೆಯೋದು ಕೂಡ ನಿಂತಿದ್ದು ಆ ಕಾಲದಲ್ಲೇ, ಆ ಕಾಲದಲ್ಲೇ ಹೂಳು ತೆಗೆಯೋದು ನಿಂತಿದ್ದು. ಅದಕ್ಕೆ ಅದನ್ನೇ ನಮ್ಮ ಪೊಲಿಟಿಷಿಯನ್ಸು, ನಮ್ಮ ಬಿಸ್ನೆಸ್ ಕ್ಲಾಸ್ ಪೀಪಲ್ಲು, ಅದರಲ್ಲೂ ನಮ್ಮ ಸೆಲ್ಫಿಶ್ ಪೀಪಲ್ಲು, ಕಾಮನ್ ಪೀಪಲ್ಲು, ಕೆಲವರು ಸೆಲ್ಫಿಶ್ ಪೀಪಲ್ ಅವ್ರ ಜೊತೆ ಸೇರ್ಕೊಳ್ತಾರೆ. ಸುಮ್ಮನೆ ಬರೀ ಪೊಲಿಟಿಷಿಯನ್ಸ್ ಮೇಲೆ ಮಾತಾಡೋದು ಪ್ರಯೋಜನ ಇಲ್ಲ, ಬರೀ ಬ್ಯೂರೋಕ್ರಾಟ್ಸ್ ಮೇಲೆ ಮಾತಾಡೋದು ಪ್ರಯೋಜನ ಇಲ್ಲ. ಅದನ್ನು ಸ್ವಲ್ಪ ಎಂಜಲ್ ತಿನ್ನೋ ನಾವು ಇದ್ದೀವಿ ಅದರಲ್ಲಿ, ಅದನ್ನು ನಾವು ಮರಿಬಾರ್ದು ಅಂತಂದಾಗ ಆಗ ಅವರು ಹೇಳ್ತಾ ಇದ್ದಾರೆ, ಈ ಥರ ಆಯಿತು ಅಂತಂದಾಗ ಅವಳು ದಿಟ್ಟವಾಗಿ ನಿಲ್ತಾಳಂತೆ. ನಿಂತಾಗ ಇವನು ಹೇಳ್ತಾನೆ, ನಿನ್ನ ಪ್ರಾಣಕ್ಕೆ ಅಪಾಯ, ನಿಂಗೆ ಇದು ಮಾಡ್ತೀನಿ. ಯಾರಿಗೂ ಅವಳೆ ಅಂಜಲ್ಲ. ಅವನು ಅವಳಿಗೆ ಕೊಡೋ ಆರ್ಥಿಕ ಸವಲತ್ತೆಲ್ಲ ಕಿತ್ಕೋತೀನಿ, ಈ ನೀನೇನು ಬೇಕಾದ್ರೂ ಕಿತ್ಕೋ, ಆದರೆ ನಾನು ಈ ದೇಹ ಆಗಲೇ ಒಂದು ಸಲ ಕೊಟ್ಟ ಮೇಲೆ ಈ ಮಾಂಸಖಂಡಕ್ಕೆ ಇನ್ನೇನಿದೆ, ಒಬ್ಬ ಉಣ್ಣರೇನೋ ಸಾವಿರ ಜನ ಉಂಡ್ರೇನೋ ಅಂದ್ಬಿಟ್ಟು she started selling her flesh and blood for every anna of that village fellow, and she earned money and she erected that particular lake. ಅದನ್ನು ಅವಳು ಕಟ್ಟಿದ್ದು ಅಂಥ ಒಂದು ತನ್ನ ಇದನ್ನೆಲ್ಲ ಕೊಟ್ಟು. ಆದರೆ ಇಲ್ಲಿ ಪ್ಯಾಥೆಟಿಕ್ ಏನು ಅಂತಂದರೆ, ಅವಳೇನು ಫಾರಿನ್ನಿಂದ ಎಕ್ಸ್ಪರ್ಟ್ಸ್ನ ಕರೆಸ್ಲಿಲ್ವಂತೆ. Experts engineers from abroad or international standard, there is nothing like that. Very any expert engineers, no, nobody. She just depended on the native intelligence and native expertise and native people, that's all. We overlook native people, we overlook our own intelligence, our own culture, and we borrow from West, whether whatever may be the thing, if you get that ಹೋಯ್ತು. ಅವಳು ಅಲ್ಲೇ ವಯಸ್ಸಾದವರು, ಅಲ್ಲಿ ಒಬ್ಬರು ನೂರ ಹತ್ತು ವರ್ಷದ ಮುದುಕರಿದ್ರಲ್ವ ಸರ್, ಅವರು ಹಂಡ್ರೆಡ್ ಟೆನ್ ಇಯರ್ಸ್ ಆಗಿತ್ತು ಆತನಿಗೆ. ಬಟ್ ಒಂಚೂರು ಅವ್ರ ಬಗ್ಗಿರಲಿಲ್ಲ, ಏನೂ ಇಲ್ಲ. He could narrate everything like a story. We were surprised. ನಾನು ಇವರು ಮತ್ತು ಅಮರ್ದೇವ್ ಅನಿಸುತ್ತೆ, ಡೈರೆ ಪ್ರೊಡ್ಯೂ ಕಮ್ ಕ್ಯಾಮ್ರಾಮನ್ ಅಮರ್ದೇವ್, ಆಮೇಲೆ ನಾಗರಾಜ್ ಅಂತ ಒಬ್ಬರಿದ್ರು. ನಾವಿಷ್ಟು ಜನನ ಅಲ್ಲಿ ಕೂತ್ಕೊಂಡು, ಆಮೇಲೆ ಶಿವಲಿಂಗಯ್ಯ ಅವ್ರು ಹೇಳಿದ್ರು ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ಗೆ ಇವರೇ ಹೇಳ್ಕೊಟ್ಟಿದ್ದವ್ರಿಗೆ ಕೇಳಿ ಅಂತ.
ಮಾಡಿ ಅಂತ ನಾನು ಡ್ರಮಟೈಸ್ ಮಾಡಿ ಅದನ್ನು ಡ್ರಾಮಾ ಮಾಡಿ, ಅವಳು ಕೆರೆ ಎಲ್ಲ ಕಟ್ಟಿದ ಮೇಲೆ ಇನಾಗ್ರೇಷನ್ ಅಷ್ಟೊತ್ತಿಗೆ ಅವಳಿಗೆ skin problem, already she had sold her flesh and blood, so she was not looked after, she had given up everything. ಇವತ್ತು ನಾವು ಕೆರೆನ ಬ ಬತ್ತಿಸ್ಬಿಟ್ಟು ಅದರಲ್ಲಿ ಬದುಕೋಕೆ ನೋಡ್ತಾ ಇದ್ದೀವಿ, ಅವಳು ಅವಳ ಬದುಕನ್ನು ಬತ್ತಿಸ್ಬಿಟ್ಟು ಕೆರೆನ ಉಳಿಸಿದ್ದಾಳೆ. This is very important for us. I think this type of stories ಅಂತ ಹೇಳ್ತಾರೆ. ಇವಾಗ ಮಹಾಭಾರತದ್ದು ಸ್ಟೋರೀಸೇ ಅದು. Stories have to be retold and it should be interpreted, not simply told, to the situation, to the circumstance and to the happenings. Otherwise it is no use. Simply narration. ಇವಾಗ ಅವ್ರು ಹೆಂಗೆ ಕರ್ಕೊಂಡು ಹೋದರು, ಆಮೇಲೆ ನಾನು ಅದನ್ನು ಡ್ರಮಟೈಸ್ ಮಾಡಿ ಡ್ರಾಮಾ ಮಾಡಿದಾಗ ನಮ್ಮ ಸ್ಟೂಡೆಂಟ್ಸ್ ಕೈನಲ್ಲಿ ಬಹುಶಃ we got state level first prize ಅನಿಸುತ್ತೆ. ಅವಾಗ ಶಿವಲಿಂಗಯ್ಯನವರು, ಇವರು, ಇನ್ನೊಂದಷ್ಟು ಜನ, ಸುರೇಶ್ ಹೆಬ್ಳಿಕರ್ ಎಲ್ಲ ಬಂದಿದ್ರು. ಎಲ್ಲ ಬಂದು ಕೂತ್ಕೊಂಡು ಆ ನಾಟಕ ನೋಡಿಬಿಟ್ಟು ಶಿವಲಿಂಗಯ್ಯನವ್ರ ಮೇಲೆ ಬಂದರು ಇವರಿಬ್ಬರು, ಇದನ್ನು ನಮಗೆ ಡಾಕ್ಯುಮೆಂಟ್ರಿ ಮಾಡಿಕೊಡಿ ಅಂದರು. ಇವತ್ತಿಗೂ ಅದು ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ನಲ್ಲಿದೆ ಸರ್. ಅದೆಲ್ಲ ನಿಮ್ಮ ಒಂದು ನನಗೆ ಆಶೀರ್ವಾದ, ನಿಮ್ಮ ಒಂದು ವರ, ನಿಮ್ಮ ಜ್ಞಾನದಿಂದ ನಾನು ಇವತ್ತೇನಾದರೂ ನಮ್ಮ ಪರಿಸರ, ನಮ್ಮ ಕಾಲೇಜಿಗೆ ಬಂದು ನೋಡಿದ್ರೆ ಅವ್ರು ಅಲ್ಲಿ ಬಂದು ಕೆರೆ ಮಾಡ್ಸೋಕ್ಕೆ ಕರ್ಕೊಂಡೋಗಿದ್ದೆ ನಮ್ಮ ಕ್ಯಾಂಪಸ್ನಲ್ಲಿ. ನಮ್ಮದು six and half acres of ಲ್ಯಾಂಡನ್ನು ಮನೆ ಮಠ ಎಲ್ಲ ಮಾರಿ ತೊಗೊಂಡಿದ್ದು ಅಂತ ಅವ್ರಿಗೆ ಚೆನ್ನಾಗಿ ಗೊತ್ತು. ಆಗ ಅವ್ರು ಅಲ್ಲಿ ಬಂದರು, ಕೆರೆ ಮಾಡೋಣ ಅಂದರು. ಬಟ್ ಆಲ್ರೆಡಿ ಕೋಡಿ ಹರಿದು ಹರಿದು ಅದು ಹಳ್ಳ ಬಿದ್ದೋಗಿತ್ತು. ಅದನ್ನು ಸರಿ ಮಾಡೋದಕ್ಕೆ ನನಗೆ ಎಷ್ಟೋ ದುಡ್ಡುಗಳು ಸಾಲ ಮಾಡಬೇಕಾಯ್ತು. ನಾನು ಆಮೇಲೆ ಮಾಡ್ತೀನಿ ಸರ್ ಅಂದೆ, ಅದು ಹಾಗೇ ನಿಂತೋಯ್ತು. ಆದರೆ ಇವತ್ತಿಗೂ ಬಹುಶಃ ಇವರೆಲ್ಲ ಬಂದಿದ್ದಾರೆ, ಅದೊಂದು ಹಸಿರು ತಾಣ, ಅದು ಹಸಿರು ತಾಣ. ಮಕ್ಕಳು ಬಹುಶಃ ಮಾತಾಡಿದ್ರೆ ಪ್ರಯೋಜನ ಇಲ್ಲ, ಮಾಡಿ ತೋರಿಸ್ಬೇಕು ಅನ್ನೋದು ನನ್ನ ಹಠ. ನಾನು ಹೋದಾಗ ತುಂಬ ಜನ ನಾನು ಹುಚ್ಚಿ ಅಂದರು, ಯಾವುದೋ ಕಾಡಲ್ಲಿ ಹೋಗಿ ಮಾಡ್ತಾ ಇದ್ದಾಳೆ ಅಂತ. ಬಟ್ ಇವತ್ತು ಒಂಬೈನೂರು ಮಕ್ಕಳು ಹಸಿರು ತಾಣದಲ್ಲಿ ಬದುಕ್ತಾ ಇದ್ದಾರೆ ಸರ್. ಆಕ್ಸಿಜನ್, ಫ್ರೆಶ್ ಆಕ್ಸಿಜನ್ನಲ್ಲಿ ಅವರ ಕ್ಲಾಸಸ್ ಎಲ್ಲ ಮರದ ಕೆಳಗೆ ನಡೆಯುತ್ತೆ. ಅವರ ಆಟ ಪಾಠಗಳೆಲ್ಲ ಫಿಫ್ತ್ ಸ್ಟ್ಯಾಂಡರ್ಡ್ ತನಕ ಅವರ ಪ್ರಪಂಚ ಹೊರಗಡೆ ಹೊರತು ಕ್ಲಾಸ್ ರೂಮ್ನಲ್ಲಿ ಅಲ್ಲ. ಬಹುಶಃ ಮಕ್ಕಳಿಗೆ ಪ್ರತಿದಿನ ನಾವು ಇಂಥ ಪಾಠಗಳೇ ಕೊಡ್ತೀವಿ, ಕಾಟೇಜ್ ಇಂಡಸ್ಟ್ರೀಸ್ ಪ್ರಾಡಕ್ಟ್ಸೇ ತಗೋಬೇಕು ಅಂತ ಹೇಳ್ತಿರ್ತೀವಿ. ಈ ಥರ ಎಲ್ಲ ನಾವು ಪ್ರಮೋಟ್ ಮಾಡೋಕ್ಕೆ ಕಾರಣ ನಮ್ಮ ಪರಿಸರ ಬ್ರಹ್ಮ ಋಷಿ ಅಂತ ಏನು ಕರಿತೀವೋ ನಮ್ಮ ಯಲ್ಲಪ್ಪ ರೆಡ್ಡಿಯವರು. ಅವರಿಗೆ ನನ್ನ ದೊಡ್ಡ ಪ್ರಣಾಮಗಳು. ಇನ್ನೂ ಬೇಕಾದಷ್ಟಿದೆ ಸರ್ ನಿಮ್ಮ ಬಗ್ಗೆ ಮಾತಾಡೋಕ್ಕೆ, ಆದರೆ ಬಹುಶಃ ನಾನು ಅನ್ಇನ್ವೈಟೆಡ್ ಆಗಿ ಬಂದು ಭಾಳ ಸ್ಪೆಷಲ್ ಇನ್ವೈಟಿಯಾಗಿ ಮಾತಾಡೋಕ್ಕೆ ಅವಕಾಶ ಕೊಟ್ಟಿದ್ದಕ್ಕೆ ನಮ್ಮ ಪ್ರೀತಿಯ ಜ್ಯೋತಿ ರೆಡ್ಡಿಗೆ ನನ್ನ ತುಂಬ. ಆಮೇಲೆ ನಮ್ಮ ಸುಚರಿತಾ, she was also working with me for our institution, and I am very thankful to you, my dear. She is a very committed girl, very committed. ಅವಳಿಗೆ ಏನಾದ್ರು ಒಂದು ಕೆಲಸ ಕೊಟ್ಬಿಟ್ರೆ ಅಚ್ಚುಕಟ್ಟಾಗಿ ಮಾಡಿ she will do it. And I am also happy that our N E S, our Venkat Shiva Reddy is encouraging to the core.
Any good function in this auditorium. Hats off to you people, Venkateshwara Reddy ಅವರೇ. And our Subramanyam management is always, when even when H N was there, for all good programs is to encourage. And thank you so much, sir. Thank you, everybody. Thank you.